ನಮ್ಮ ಅನ್ನನಾಳವನ್ನು ಎರಡನೆಯ ಬ್ರೇನ್ ಅಂದರೆ ಸೆಕೆಂಡ್ ಬ್ರೇನ್ ಅಂತ ಹೇಳ್ತೀವಿ ಅಂದರೆ ನೀವು ನಂಬ್ತೀರಾ? ಹೌದು, ನಮ್ಮ ಈ ಅನ್ನನಾಳ ಏನಿದೆ ಅದರಲ್ಲಿ ಹತ್ತು ಕೋಟಿಗಿಂತಲೂ ಹೆಚ್ಚು ಜೀವಕೋಶಗಳಿಂದ ಅದು ಏನು ಫಾರ್ಮ್ ಆಗಿರುವಂಥದ್ದು. ಅದರಲ್ಲಿ ಹತ್ತು ಕೋಟಿಗಿಂತಲೂ ಹೆಚ್ಚು ಜೀವಕೋಶಗಳಿದೆ. ಅದರಿಂದಾಗಿ ಈ ಅನ್ನನಾಳದಲ್ಲಿ ಏನೇ ಬದಲಾವಣೆ ಆದರೆ ಅದು ನಮ್ಮ ಒಟ್ಟಾರೆ ಆರೋಗ್ಯದ ಮೇಲೆ ಒಂದು ಡೈರೆಕ್ಟಾಗಿ ಪರಿಣಾಮವನ್ನು ಬೀರುವಂಥದ್ದು, ಮತ್ತು ಅದು ನಮ್ಮ ಮಾನಸಿಕ ಆರೋಗ್ಯದ ಮೇಲೆ ಕೂಡ ಪರಿಣಾಮವನ್ನು ಬೀರುವಂಥದ್ದು. ಅದರಿಂದಾಗಿ ಈ ಅನ್ನನಾಳ ಅಥವಾ ಈ ಜೀರ್ಣಕ್ರಿಯೆಗೆ ಸಂಬಂಧಿ ಸಪ್ಪ ಸಂಬಂಧಪಟ್ಟ ತೊಂದರೆಗಳೇನಿದೆ ಅದು ಡೈರೆಕ್ಟಾಗಿ ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುವಂಥದ್ದು. ಸೊ ಇವತ್ತಿನ ಸಂಚಿಕೆಯಲ್ಲಿ ನಾವು ಯಾವುದೇ ಕಾಂಪ್ಲೆಕ್ಸ್ ಆದ ಡಯಟ್ ಚಾರ್ಟ್ ಫಾಲೋ ಮಾಡುವಂಥದ್ದಲ್ಲ. ಅಂದರೆ ದಿನ ದಿನ ನಿಮ್ಮ ಏನು ಡಯಟ್ ಹೀಗೆ ಇರಬೇಕು, ನಿಮ್ಮ ಆಹಾರ ಪದ್ಧತಿ ಹೀಗೆ ಇರಬೇಕು ಅಂತ ನಾನು ಹೇಳೋಕ್ಕೆ ಹೊರಟಿಲ್ಲ. ಇವತ್ತಿನ ಸಂಚಿಕೆಯಲ್ಲಿ ಒಂದು ಸಿಂಪಲ್ ಆದ ಜ್ಯೂಸನ್ನು ನಾವು ಕುಡಿಯೋದ್ರಿಂದ ಈ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ತೊಂದರೆಯನ್ನು ಅಥವಾ ಈ ಜೀರ್ಣಕ್ರಿಯೆಯನ್ನು ಹೇಗೆ ಸರಿಗೊಳಿಸ್ಕೊಳ್ಬೋದು, ಹೇಗೆ ಡಿಟಾಕ್ಸ್ ಮಾಡುವಂಥದ್ದು, ಅಂದರೆ ಹೇಗೆ ಕೆಟ್ಟ ಅಂಶಗಳನ್ನು ಅಥವಾ ಈ ವಿಷಕಾರಿ ಅಂಶಗಳನ್ನು ನಮ್ಮ ಹೊಟ್ಟೆಯಿಂದ ಅಥವಾ ಈ ಜೀರ್ಣಾಂಗದಿಂದ ಹೇಗೆ ಹೊರಗೆ ಹಾಕ್ಬೋದು ಅಂತ ನಾವು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಹೌದು, ನಮ್ಮ ಅನ್ನನಾಳವನ್ನು ಸೆಕೆಂಡ್ ಬ್ರೇನ್ ಅಂತ ಹೇಳ್ತೀವಿ. ಯಾಕೆಂದರೆ ಅದರಲ್ಲಿ ಒಂದು ಸೆರೋಟೋನಿನ್ ಅಂತ ಒಂದು ನ್ಯೂರೋ ಟ್ರಾನ್ಸ್ಮಿಟರ್ ಅದು ಉತ್ಪತ್ತಿ ಆಗುವಂಥದ್ದು. ಅದು ಯಾಕೆ ಬೇಕಂದರೆ ಅದು ನಮ್ಮ ನಿದ್ರೆಯನ್ನು ಸರಿಪಡಿಸುವಂಥದ್ದು, ಮತ್ತು ನಮ್ಮ ಜೀರ್ಣಕ್ರಿಯೆಯನ್ನು ಸರಿಯಾಗಿ ನೋಡ್ಕೊಳ್ಳುವಂಥದ್ದು, ಅದರೊಟ್ಟಿಗೆ ನಮ್ಮ ಏನು ಮಾನಸಿಕ ಆರೋಗ್ಯವನ್ನು ಕೂಡ ಅದು ವೃದ್ಧಿಗೊಳಿಸುವಂಥದ್ದು. ಅದರಿಂದಾಗಿ ನಮ್ಮ ಏನು ಗಟ್ ಅಥವಾ ಏನು ಅನ್ನನಾಳ ಏನಿದೆ ಅದನ್ನು ನಾವು ಸರಿ ಇಟ್ಕೊಳ್ಬೇಕು. ಇಲ್ಲಾಂದರೆ ಏನಾಗುತ್ತೆ ಅಂದರೆ ನಿಮಗೆ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ. ಬ್ಲೋಟಿಂಗ್ ಅಂತ ಏನು ಹೇಳ್ತೀವಿ, ಹೊಟ್ಟೆ ಉಬ್ ಉಬ್ಬೋದು ಅಥವಾ ಉಬ್ಬರಿಸೋದು, ಅದು ಸ್ಟಾರ್ಟ್ ಆಗುವಂಥದ್ದು. ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಅದು ಪರಿಣಾಮ ಬೀರುವಂಥದ್ದು. ಈ ಜ್ಯೂಸನ್ನು ಹೇಗೆ ಮಾಡೋದು ಅಂತ ಮೊದಲು ನೋಡೋಣ, ಮತ್ತು ಅದರಿಂದ ಆಗುವ ಲಾಭಗಳೇನು ಅಂತ ಕೂಡ ನಾವು ನೋಡೋಣ. ಈ ಜ್ಯೂಸನ್ನು ಹೇಗೆ ಮಾಡೋದಂದರೆ, ಒಂದು ಮಿಕ್ಸಿಯಲ್ಲಿ ನಾವು ಒಂದು ಅರ್ಧ ಸ್ವಲ್ಪ ಅರ್ಧ ಚೂರಿನಷ್ಟು ನಾವು ಸೌತೆಕಾಯಿ ಅಂದರೆ ಕುಕುಂಬರ್ ಅದನ್ನು ಹಾಕುವಂಥದ್ದು, ಮತ್ತು ಸಣ್ಣ ಸಣ್ಣ ಚೂರು ಶುಂಠಿ ಶುಂಠಿಯನ್ನು ಹಾಕುವಂಥದ್ದು, ಮತ್ತು ಸಣ್ಣ ಚೂರು ಬೀಟ್ರೂಟ್ ಬೀಟ್ರೂಟನ್ನು ಹಾಕುವಂಥದ್ದು, ಮತ್ತು ಒಂದು ಚಮಚ ಲೆಮನ್ ಏನು ಜ್ಯೂಸ್ ಏನಿದೆ, ಏನು ಲಿಂಬೆ ರಸ ಅದನ್ನು ಹಾಕುವಂಥದ್ದು, ಮತ್ತು ಒಂದು ಸಣ್ಣ ಚೂರಿನಷ್ಟು ನೀವು ಆ್ಯಪಲ್ ಆ್ಯಪಲನ್ನು ಹಾಕುವಂಥದ್ದು. ಹಾಕಿ ಇದನ್ನು ನೀವು ಗ್ರೈಂಡ್ ಮಾಡುವಂಥದ್ದು, ಮಿಕ್ಸಿ ಮಾಡುವಂಥದ್ದು. ಮಿಕ್ಸಿ ಮಾಡಿ ನೆಕ್ಸ್ಟು ಇದನ್ನು ಈ ರಸವನ್ನು ನೀವು ಹಾಗೇ ಕುಡಿಬೇಕು. ಅಂದರೆ ಇದನ್ನು ಶೋಧಿಸುವಂತಿಲ್ಲ, ಅಂದರೆ ನೀವು ಇದನ್ನು ಆ ಫೈಬರ್ ಅಂಶ ಏನಿದೆ ಅದನ್ನು ಜಸ್ಟ್ ಹಿಂಡಿ ರಸವನ್ನು ಮಾತ್ರ ಕುಡಿಯುವಂಥದ್ದಲ್ಲ, ಶೋಧಿಸುವಂಥದ್ದಲ್ಲ. ಇದನ್ನು ನೀವು ಕಂಪ್ಲೀಟಾಗಿ ಫೈಬರ್ ಏನು ಅಂಶ ಏನಿದೆ ಅದರ ಅದರೊಟ್ಟಿಗೆ ಇದನ್ನು ನೀವು ಕುಡಿಬೇಕು. ಅದರಿಂದಾಗಿ ನಿಮ್ಮ ಜೀರ್ಣಕ್ರಿಯೆ ಏನಿದೆ ಅದು ವೃದ್ಧಿಸುವಂಥದ್ದು. ಸೊ ಇದನ್ನು ನೀವು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವಂಥದ್ದು. ಇದು ನೀವು ಹದಿನೈದು ದಿನಕ್ಕೊಮ್ಮೆ ಕುಡಿಯುವಂಥದ್ದು.
ಮೊದಲನೇದಾಗಿ ಸವತೆಕಾಯಿ. ಈ ಕುಕುಂಬರ್ ಅಥವಾ ಸವತೆಕಾಯಿಂದ ಏನು ಲಾಭ ಅಂದರೆ, ಮೊದಲನೇದಾಗಿ ಇದು ನೀರಿನ ಅಂಶ ಅಂದರೆ ಹೈಡ್ರೇಷನ್ ಪರ್ಪಸ್ಸಿಗೆ ಇದು ತುಂಬ ಹೆಲ್ಪ್ ಮಾಡುವಂಥದ್ದು ಮತ್ತು ವಿಷಕಾರಿ ಅಂಶವನ್ನು ಹೊರಗೆ ಹಾಕಲು ನಮಗೆ ಸಹಾಯ ಮಾಡುವಂಥದ್ದು. ಮತ್ತು ಈ ಆ್ಯಪಲ್ ಅಥವಾ ಈ ಸೇಬು ಹಣ್ಣಿನಿಂದ ಮೇನಾಗಿ ಪಚನಕ್ಕೆ ಸಹಾಯ ಮಾಡುವುದು ಮತ್ತು ಜೀರ್ಣಕ್ರಿಯೆಯನ್ನು ಇದು ಸುಧಾರಿಸುತ್ತೆ. ನೆಕ್ಸ್ಟು ಒಂದು ಬೀಟ್ರೂಟ್ ಅಥವಾ ಸಣ್ಣ ಏನು ಬೀಟ್ರೂಟ್ ಅಂಶವನ್ನು ಅಂಶ ನಮ್ಮ ದೇಹಕ್ಕೆ ಹೋಗೋದ್ರಿಂದ ಏನಾಗುತ್ತೆ ಅಂದರೆ ಇದು ಲಿವರ್ ಶುದ್ಧೀಕರಣಕ್ಕೆ ಹೆಲ್ಪ್ ಮಾಡುವಂಥದ್ದು. ನೆಕ್ಸ್ಟು ಜಿಂಜರ್ ಅಥವಾ ಈ ಶುಂಠಿ ಏನಿದೆ ಅದು ಕೂಡ ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತೆ ಮತ್ತು ನಮ್ಮ ಏನು ಹೊಟ್ಟೆ ಉಬ್ಬರ ಬರುವಂಥದ್ದು ಮತ್ತು ಏನು ಪಚನ ಪಚನ ಕ್ರಿಯೆ ಏನಿದೆ ಅದನ್ನು ಸುಧಾರಿಸಲು ಇದು ನಮಗೆ ಸಹಾಯ ಮಾಡುವಂಥದ್ದು. ಮತ್ತು ಒಂದು ಚಮಚ ಲಿಂಬು ರಸವನ್ನು ನಾವು ಹಾಕೋದ್ರಿಂದ ಇದು ಕೂಡ ಲಿವರ್ ಏನಿದೆ ಅದರ ಶುದ್ಧೀಕರಣ ಮತ್ತು ದೇಹವನ್ನು ಡಿಟಾಕ್ಸ್ ಮಾಡೋಕ್ಕೆ ಇದು ನಮಗೆ ಸಹಾಯ ಮಾಡುವಂಥದ್ದು.
ಸೊ ಹದಿನೈದು ದಿನಕ್ಕೊಮ್ಮೆ ನೀವು ಈ ಜ್ಯೂಸನ್ನು ಕುಡಿದು ನೋಡಿ ಮತ್ತು ನೀವು ನಿಮಗೆ ಈ ಜ್ಯೂಸಿನಿಂದ ಆಗುವ ಏನು ಲಾಭಗಳಿಂದ ನಿಮಗೆ ಆಶ್ಚರ್ಯ ಆಗುವಂಥದ್ದು. ಈ ವಿಡಿಯೋದಿಂದಾಗಿ ನಿಮ್ಗೆ ಏನಾದರೂ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.